ಈಗಷ್ಟೇ ಜನಿಸಿದಂತಹ ಮಗು ತನ್ನ ತಾಯಿಯ ಎದೆಹಾಲನ್ನ ಎಷ್ಟು ವರ್ಷಗಳ ಕಾಲ ತೆಗೆದುಕೊಳ್ಳಬಹುದು? 3 ವರ್ಷಗಳ ಕಾಲ, 4 ವರ್ಷಗಳ ಕಾಲ, ಬೇಡ 5 ವರ್ಷಗಳ ಕಾಲ. ನಂತರ ಆ ಮಗು ಬೆಳೆದು ದೊಡ್ಡದಾಗಿ ಸಾಯುವ ತನಕನೂ ತೆಗೆದುಕೊಳ್ಳುವಂತಹದ್ದು ಇದೇ ಹಸುವಿನ ಹಾಲನ್ನ. ಮರಣ ಹೊಂದುವಂತಹ ಸಮಯದಲ್ಲಿ ಇದೇ ಹಸುವಿನ ಹಾಲು ಬೇಕು. ಮರಣ ಹೊಂದಿದ ನಂತರ ಎಲ್ಲ ರೀತಿಯಾದಂತಹ ಕಾರ್ಯಗಳಿಗೂ ಇದೇ ಹಸುವಿನ ಹಾಲು ಬೇಕು. ಈ ಜಗತ್ತಿನಲ್ಲಿ ಜನಿಸುವಂತಹ ಎಷ್ಟೋ ಎಷ್ಟೋ ಸಾವಿರಾರು ಮಕ್ಕಳಿಗೆ ತಮ್ಮ ತಾಯಿಯ ಎದೆಹಾಲನ್ನ ಕುಡಿಯುವಂತಹ ಸೌಭಾಗ್ಯವೇ ದೊರೆಯೋದಿಲ್ಲ. ಈ ರೀತಿಯಾಗಿ ತಮ್ಮ ತಾಯಿಯ ಎದೆಹಾಲನ್ನು ಕುಡಿಯುವಂತಹ ಸೌಭಾಗ್ಯ ದೊರೆಯದೇ ಇದ್ದಾಗ ಅಂತಹ ಮಕ್ಕಳಿಗೆ ಅಮೃತವಾಗಿ ದೊರೆಯುವಂತಹದ್ದು ಇದೇ ಹಸುವಿನ ಹಾಲು. ಹಾಗಾಗಿ ಹಸುವನ್ನ ಗೋಮಾತೆ ಅಂತ ಕರೆಯುವಂತಹದ್ದು, ಎರಡನೇ ತಾಯಿ ಅಂತ ಕರೆಯುವಂತಹದ್ದು. ನಾವು ನೀವೆಲ್ಲ ನಮ್ಮ ತಾಯಿಯ ಎದೆಹಾಲಿಗಿಂತ ಅತಿ ಅತಿ ಹೆಚ್ಚು ಕುಡಿಯುವಂತಹದ್ದು, ತೆಗೆದುಕೊಂಡಿರುವಂತಹದ್ದು ಇದೇ ಹಸುವಿನ ಹಾಲನ್ನ. ಹಸು ತಾನು ಹೆತ್ತಂತಹ ತನ್ನ ಕರುವಿಗೆ ತನ್ನ ಹಾಲನ್ನು ನೀಡದೆ ಪ್ರತಿನಿತ್ಯ ಪ್ರತಿದಿನ ನಮಗೆ ನಿಮಗೆ ಹಾಲನ್ನು ನೀಡುತ್ತೆ. ಈ ರೀತಿಯಾದಂತಹ ನಿಸ್ವಾರ್ಥವಾದಂತಹ ಸೇವೆಯನ್ನು ನೀಡುತ್ತೆ, ಪರೋಪಕಾರಿಯಾಗಿದೆ. ಹಸು ಕೇಳುತ್ತೆ ನಮ್ಮನ್ನ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಬೆರಣಿಯಾದೆ, ಸುಟ್ಟರೆ ಹಣೆಗೆ ವಿಭೂತಿಯಾದೆ, ತಟ್ಟದೆ ಹಾಗೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನ್ಯಾರಿಗಾದೆಯೋ ಎಲೆ ಮಾನವ ಅಂತ ಹಸು ನಮ್ಮನ್ನ ಕೇಳುವಂತಹ ಪ್ರಶ್ನೆಗೆ ನಮ್ಮ ಬಳಿ ಯಾವುದೇ ರೀತಿಯಾದಂತಹ ಉತ್ತರ ದೊರೆಯೋದಿಲ್ಲ. ಈ ಕಾರಣಕ್ಕೆ ನಮ್ಮ ಸನಾತನ ಧರ್ಮದಲ್ಲಿ ಹಸುವಿಗೆ ತಾಯಿಯ ಸ್ಥಾನವನ್ನು ನೀಡಿರುವಂತಹದ್ದು, ಗೋಮಾತೆ ಅಂತ ಪೂಜೆಯನ್ನು ಮಾಡುವಂತಹದ್ದು, ಈ ರೀತಿಯಾಗಿ ಎಲ್ಲ ರೀತಿಯಾದಂತಹ ಸೇವೆಯನ್ನು ನೀಡುವಂತಹ, ಅದರಿಂದ ಎಲ್ಲ ರೀತಿಯಾದಂತಹ ಉಪಯೋಗವನ್ನು ಪಡೆದುಕೊಳ್ಳುವಂತಹ ಈ ಉಳು ಮಾನವ ಆ ಹಸು ಉಪಯೋಗಕ್ಕೆ ಬರೋದಿಲ್ಲ, ಅದರಿಂದ ಇನ್ನೇನು ಪ್ರಯೋಜನ ಇಲ್ಲ, ಅದು ಹಾಲು ಕೊಡೋದಿಲ್ಲ, ಅದು ಶಕ್ತಿ ಕಳೆದುಕೊಂಡ್ಬಿಟ್ಟಿದ್ದೆ, ಅದರಿಂದ ಏನೂ ಪ್ರಯೋಜನ ಇಲ್ಲ ಅಂತ ತಿಳಿದು ಅಂತಿಮವಾಗಿ ಕಟುಕನಿಗೆ 5,000 ರೂಪಾಯಿಗೋ 3,000 ರೂಪಾಯಿಗೋ ತೆಗೆದುಕೊಂಡು ಹೋಗಿ ಮಾರ್ಕೊಂಡ್ಬಿಡ್ತಾನೆ. ಈ ರೀತಿಯಾಗಿ ಯಾರೆಲ್ಲ ಸೇವೆಯನ್ನು ತೆಗೆದುಕೊಂಡು ಅದರಿಂದ ಎಲ್ಲ ರೀತಿಯಾದಂತಹ ಉಪಯೋಗವನ್ನು ಪಡೆದುಕೊಂಡು ಎಲ್ಲ ರೀತಿಯಾದಂತಹ ಪ್ರಯೋಜನಗಳನ್ನು ಪಡೆದುಕೊಂಡು ಅಂತಿಮವಾಗಿ ಕಟುಕರ ಕೈಗೆ ಯಾರೆಲ್ಲ ನೀಡ್ತೀರಾ ನೋಡಿ, ಅಂಥವ್ರಿಗೆ ಒಂದು ಮಾತನ್ನು ಹೇಳ್ತೀನಿ. ನೀವು ನಿಮ್ಮ ಸ್ವಂತ ಹೆತ್ತ ತಾಯಿಯನ್ನ ತೆಗೆದುಕೊಂಡು ಹೋಗಿ ಕರೆದುಕೊಂಡು ಹೋಗಿ ಮತ್ತೊಬ್ಬರಿಗೆ ಮಾರುವಂತಹದ್ದು ಒಂದೇ, ವಯಸ್ಸಾದಂತಹ ತಂದೆ ತಾಯಿಂದರನ್ನ ನಿಮ್ಮ ಮನೆಯಲ್ಲಿರುವಂತಹ ಹಸುಗಳನ್ನ ಪ್ರಯೋಜನಕ್ಕೆ ಬರಲ್ಲ ಅಂತ ತೆಗೆದುಕೊಂಡು ಮಾರುವಂತಹದ್ದು ಎರಡು ಒಂದೇನೆ. ಈ ರೀತಿಯಾಗಿ ಕಟುಕರಿಗೆ ಮಾರುವುದಕ್ಕಿಂತ ಮುಂಚೆ ಒಮ್ಮೆ ನಿಮ್ಮ ಮತ್ತೆ ಮನೆಯಲ್ಲಿರುವಂತಹ ಹಸುಗಳ ನಡುವೆ ಮೊದಲಿನಿಂದ ಇದ್ದಂತಹ ಸಂಬಂಧಗಳ ಬಗ್ಗೆ, ಸಂಬಂಧ ಯಾವ ರೀತಿಯಾಗಿತ್ತು ಅದರ ಬಗ್ಗೆ ಒಮ್ಮೆ ಯೋಚನೆಯನ್ನು ಮಾಡಿ. ನಿಮ್ಮ ಜೊತೆ ಯಾವ ರೀತಿಯಾಗಿ ಬೆಳೆದಿತ್ತದು, ಯಾವ ಯಾವ ರೀತಿಯಾದಂತಹ ಸೇವೆಗಳನ್ನು ನಿಮ್ಗೆ ನೀಡಿತ್ತು, ಎಲ್ಲವನ್ನ ಒಮ್ಮೆ ಮೆಲುಕು ಹಾಕೊಳ್ಳಿ. ಸುಮ್ಮನೆ ನಿಂತ್ಕೊಂಡು ನಿಮ್ಮ ಮನೆಯ ಒಬ್ಬ ಸದಸ್ಯನ ರೀತಿಯಾಗಿ ನೋಡಿ. ಕಟುಕನಿಗೆ ನೀಡೋದಕ್ಕಿಂತ ಮುಂಚೆ ಅವುಗಳಿಗೂ ಒಂದು ಜೀವ ಇದೆ, ಅವುಗಳಿಗೂ ಒಂದು ಮನಸ್ಸಿದೆ, ಅದು ನಿಮ್ಮ ಮನೆಯ ಒಬ್ಬ ನಿಮ್ಮ ಸಂಬಂಧಿಕನ ರೀತಿಯಾಗಿಯೇ ಇರ್ತಾನೆ. ಅಂತಹ ಹಸುಗಳನ್ನು ದಯಮಾಡಿ ಕಟುಕರ ಕೈಗೆ ನೀಡಬೇಡಿ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.